ಇದು 5 ವರ್ಷದಲ್ವಾ ಇವಾಗ?
ಒಂದು 60 ಗಿಡ ಹಾಕಿದ್ದೆ ತೆಂಗು.
ಹಾಂ
ನನ್ನ ಪ್ರಕಾರ ಒಂದು 5 10 ಹೋಗಿದೆ. ಅಮಾವಾಸ್ಯೆ ಅಮಾವಾಸ್ಯೆ ಕ್ಲೀನ್ ಮಾಡ್ಬಿಟ್ಟು ಪೂಜೆ ಮಾಡ್ತೀನಿ. ವರ್ಷಕ್ಕೊಂದ್ಸತಿ ಪೂಜೆ ಮಾಡ್ತೀವಿ. ಸೊ ತೋಟ ತಗೊಂಡಾಗ ಈ ಹಳ್ಳಿಯವ್ರಿಗೆಲ್ಲ ಒಂದು ಊಟ ಹಾಕಿದ್ದೆ.
ಹಾಂ ಹಾಂ
ಇದಿಷ್ಟೇ ಇಷ್ಟು ಬೇವಿನ ಗಿಡ 4 ವರ್ಷಕ್ಕೆ ಎಷ್ಟು ದೊಡ್ಡದಾಗಿದೆ.
ಎಷ್ಟು ದೊಡ್ಡದಾಗಿದೆ.
ಆಮೇಲೆ ಕರಿ ಮೇಕೆ ಅಥವಾ ಕುರಿ, ಒಂದು ಕರಿ ಕೋಳಿ, ಅದು ದೊಡ್ಡ ಬಲಿ ಅಂತ ನೋಡಿ.
ಓಕೆ. ಹಾಂ
ಇವರು ಅಷ್ಟು ಡೆಪ್ತ್ ಮಾಡಿದ್ದಾರೆ.
ಹಾಂ ಇದು ಫುಲ್ಲು ಲೇಕ್ ಅಲ್ವಾ?
ಈಗ ನೀರು ಬಂದರೆ ಇದು ಈ ಡೆಪ್ತಲ್ಲಿ ನೀರಿರುತ್ತೆ. ಸೊ ಆರಾಮಾಗಿ ಓಡಾಡ್ಬೋದು. ಏಯ್
ಹಾಂ, ಕಾಡು ಕರ್ಬೇವು ಅಣ್ಣ, ಮುಳ್ಳು ಕಾಡು ಕರ್ಬೇವು ಏನು ಸ್ಮೆಲ್ ಇದೆ ಗೊತ್ತಾ?
ಹಾಂ, ಒಂದು ಕವು, ಒಂದು ಎರಡು ನಾಲ್ಕು ಎರಡು ಹಸು, ಮಲ್ನಾಡು ಗಿಡ್ಡ ನ್ಯಾಚುರಲ್ಲು ಅದು ಮಾಡೋಣ.
ಹಾಂ ಹಾಂ ಈ ಮಧ್ಯದಲ್ಲ
ಈ ಮಧ್ಯೆಲ್ಲ ಆ ಕಡೆ ಜಾಗ ಇದೆ. ಕೋಳಿಗೆ ಒಂದು ಶೆಡ್, ಒಂದು ಗೂಡು, ಮೊಲಗಳಿಗೆ ಒಂದು, ಕುರಿಗೆ ಒಂದು, 4 ಕುರಿ, ಜಾಸ್ತಿ ಇಲ್ಲ.
ಕೋಳಿ ಒಂದು ಶೆಡ್ಡು, ಕುರಿಗೊಂದು.
ಹಾಂ, ಅದು ಪ್ರಪಾತ ಥರ ಇರುತ್ತೆ, ಡೆಪ್ತ್ ಇರುತ್ತೆ.
ಹಾಂ, ಹೈಟಲ್ಲಿ ಪ್ರಪಾತ ಅದ್ರಲ್ಲಿ ಬಿದ್ದಿದ್ದಾರೆ ಎಷ್ಟೊಂದು ಜನ.
ಅವ್ರ ಕಡೆಯವರೇ ತಳ್ಳೋದು, ಬೆಲ್ಟ್ ಗಿಲ್ಟ್ ಎಲ್ಲ ಹಾಕಿ.
ಹೌದು.
ಅದೊಂದು ಫೀಲ್ ಇದೆ. ಯಾಕೆಂದರೆ ಇಲ್ಲಿಗೂ 50 ಅಡಿ ಡಿಫ್ರೆನ್ಸ್ ಇದೆ ಕೆಳಗಡೆಗೆ. ನನ್ನ ಫೆನ್ಸಿಂಗೇ ಅದು. ಇದೆಲ್ಲ ಏನು ಎಲ್ಲ ತೆಂಗು ಅಡಿಕೆ ನಾನೇ ಹಾಕಿದ್ದು.
ಹ್ಞೂ ಹ್ಞೂ
ಇದು ನೋಡಿ ರೋಸ್ವುಡ್ಡು, ಬೀಟೆ ಮರ.
ಇದಾ? ಹಾಂ ಹಾಂ ಹಾಂ
ಅದು ಮಹಾಗನಿ ಕವರಲ್ಲಿ ಬಂದಿದೆ ಒಂದು 8-10 ಮರ.
ಓಕೆ.
ಅದನ್ನು ಕಡಿದೆ ಹಾಗೆ ಬಿಟ್ಟಿದ್ದೀನಿ. ದೊಡ್ಡ ಮರ ಆದಮೇಲೆ ಮಹಾಗನಿ ಕಡಿದು ಬಿಡ್ತೀನಿ.
ಹಾಂ
ನೋಡಿ, ಅದು ಮಹಾಗನಿ ಮೇಲಕ್ಕೆ ಹೋಗಿದೆ, ಬೀಟೆ ಮರ ಚಿಕ್ಕದಾಗಿದೆ.
ಚಿಕ್ಕ.
ಈಗ ಮಹಾಗನಿ ಕಡಿದ್ರೆ ಬೀಟೆ ಮರ ದೊಡ್ಡದಾಗುತ್ತೆ.
ಹಾಂ ಹಾಂ
ಆ ಬೀಟೆ ಬಂದು 30 ವರ್ಷ ಆಗಬೇಕು.
ಅಬ್ಬಬ್ಬ, ಹೌದಾ?
ಹೌದು, ಇದೆಲ್ಲ ನೋಡಿ ಲಕ್ಷ್ಮೀ ತರುಣೆ.
ಹಾಂ, ಇದೆಲ್ಲ ನೀವು ಹಾಕಿರೋದು.
ಹಾಂ,
30 ವರ್ಷ ಬೇಕಾಯ್ತು ಬೀಟೆ.
ಬೀಟೆ ಟೀ ಕೂಡ ಎಲ್ಲ 30 ವರ್ಷ ಬೇಕು, 25-30 ವರ್ಷನೇ. ಇಲ್ಲ ಸಣ್ಣ, ತುಂಬ ಸಣ್ಣ ಆಗುತ್ತೆ ಮರ ಎಲ್ಲ. ನೋಡಿ, ಇದೆಲ್ಲ ಲಕ್ಷ್ಮೀ ತರುಣೆ, ಫೆನ್ಸಿಂಗ್ ಪಕ್ಕ ಹಾಕಿದ್ದೀನಿ.
ಓ ಅಲ್ವಾ? ಇದು 5 ವರ್ಷದಲ್ವಾ ಇವಾಗ?
ಒಂದು 60 ಗಿಡ ಹಾಕಿದ್ದೆ ತೆಂಗು.
ಹಾಂ,
ನನ್ನ ಪ್ರಕಾರ ಒಂದು 5 10 ಹೋಗಿದೆ. ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ.
ನಾಲ್ಕು ವರ್ಷದ ಗಿಡಗಳಲ್ವಾ ಇವೆಲ್ಲ?
ಇದೆಲ್ಲ 4 ವರ್ಷದ ಗಿಡ, ಎಲ್ಲನೂ 4 ವರ್ಷದ ಗಿಡಗಳು.
ತೆಂಗು ತೆಂಗು.
ಅಡಿಕೆ 750 ಅಡಿಕೆ ಹಾಕಿದ್ದೆ, ಎಲ್ಲ ಹೋಯ್ತು.
ಹ್ಞೂ ಓಕೆ.
ಏನು ಸ್ವಲ್ಪ ಉಳ್ಕೊಂಡು.
ಇದೇನು ದೇವ್ರ?
ಇದು ನಾವು ಮುನೇಶ್ವರನ ಪೂಜೆ ಮಾಡ್ತೀನಿ, ಕಟ್ಟೆ ಕಟ್ಟಿದ್ದೀನಿ.
ಹಾಂ,
ಅಮಾವಾಸ್ಯೆ ಅಮಾವಾಸ್ಯೆ ಕ್ಲೀನ್ ಮಾಡ್ಬಿಟ್ಟು ಪೂಜೆ ಮಾಡ್ತೀನಿ. ವರ್ಷಕ್ಕೊಂದ್ಸತಿ ಪೂಜೆ ಮಾಡ್ತೀವಿ.
ನೀವು ಮಾಡ್ಕೊಂಡಿರೋದು?
ನಾವು ಮಾಡ್ಕೊಂಡಿದ್ದು ಬೇವಿನ ಮರ ಇದೆಯಲ್ಲ, ನಮ್ಮ ಮನೆ ದೇವರು ಮುನೇಶ್ವರ.
ಹಾಂ ಹಾಂ
ಸೊ ಅದಕ್ಕೋಸ್ಕರ ಇದನ್ನು ನಾನು ಮಾಡಿರೋದು.
Okay okay okay.
So ನಮ್ಮ ಅಮಾವಾಸ್ಯೆ ಅಮಾವಾಸ್ಯೆಗೆ ಪೂಜೆ ಮಾಡ್ತೀವಿ. ಸೊ ತೋಟ ತಗೊಂಡಾಗ ಈ ಹಳ್ಳಿಯವ್ರಿಗೆಲ್ಲ ಒಂದು ಊಟ ಹಾಕಿದ್ದೆ.
ಹಾಂ ಹಾಂ
ಇದಿಷ್ಟೇ ಇಷ್ಟು ಬೇವಿನ ಗಿಡ 4 ವರ್ಷಕ್ಕೆ ಎಷ್ಟು ದೊಡ್ಡದಾಗಿದೆ.
ಎಷ್ಟು ದೊಡ್ಡದಾಗಿದೆ ನೋಡಿ.
ಅದಕ್ಕೋಸ್ಕರ ಅದಕ್ಕೆ ಕೆಳಗಡೆ ಮುನೇಶ್ವರ ಮಾಡಿದ್ದು. ನಾವು ಇವತ್ತಿಗೂ ನಮ್ಮ ಒಕ್ಕಲಿಗರ ಸಂಘ ಹಳೆ ಸಂಜೆ ಟ್ಯಾಕ್ಸ್ ಇದೆ, ಥಿಯೇಟ್ರ್ ಇದೆಯಲ್ಲ, ಅದು ಎದುರುಗಡೆ ಮುನೇಶ್ವರ ದೇವಾಲಯ ಇದೆ.
ಹ್ಞೂ ಹ್ಞೂ
ಇವಾಗಲೂ ವರ್ಷಕ್ಕೊಂದ್ಸತಿ ನಾವು ಆಷಾಢದಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ. ಮೊನ್ನೆನೂ ಹೋಗಿ ಬಂದ್ವಿ. ಅದು ಒಂದು ಕೋಳಿ ಕಟ್ ಮಾಡ್ಕೊಂಡು ಬರ್ತೀವಿ, ಅದು ಮಾಡ್ತೀವಿ.
ಅದು ಕಟ್ ಮಾಡ್ತಾರೆ. ಹಾಂ ಹಾಂ
ಆಮೇಲೆ ಮಕ್ಕಳಿಗೆಲ್ಲ ಹುಟ್ಕುಲ್ ತೆಗೆಯೋದಲ್ಲೇ ನಾವು. ಮೊನ್ನೆ ಈ ವರ್ಷ, ಹೋದ ವರ್ಷ ನವಂಬರಲ್ಲಿ ನನ್ನ ಮಗಳಿಗೆ, ನನ್ನ ಮೊಮ್ಮಗಳಿಗೆ, ಚಿಕ್ಕ ಮೊಮ್ಮಗಳಿಗೆ ಅಲ್ಲೇ ಕೂದಲು ತೆಗೆದು ಮನೆ ದೇವ್ರಿಗೆ ಹೋಗಿ ಮಾಡ್ತೀವಲ್ಲ ಮುನೇಶ್ವರಂಗೆ ಅದು.
ಓ ಗೊತ್ತಾಯಿತು. ಅದೇ ಅದೇ ನಾರ್ಮಲಿ ಮನೆ ದೇವ್ರಿಗೆ ಹೋಗಿ ಎಲ್ಲರೂ ತೆಗಿತಾರೆ. ಹ್ಞೂ, ನಾವು ನನ್ನ ಮಗಂದು ಮನೆ ದೇವ್ರಿಗೆ ಹೋಗಿ.
ಹೌದು ಹೌದು ಹೌದು, ಅದೇ ಥರ. ಅದಕ್ಕೆ ಮೊದಲು ಹಳೆಗಾಲದಲ್ಲೆಲ್ಲ ಮೂರು ಮೂರು ಕೊಡ್ತಿದ್ರಂತೆ ಬಲಿ. ಒಂದೇ ಒಂದು ಕರಿ ಹಂದಿ, ಆಮೇಲೆ ಕರಿ ಮೇಕೆ ಅಥವಾ ಕುರಿ, ಒಂದು ಕರಿ ಕೋಳಿ.
ಹಾಂ ಹಾಂ ಓಕೆ. ಹಾಂ,
ಅದು ದೊಡ್ಡ ಬಲಿ ಅಂತ. ಈಗೆಲ್ಲ ಏನಿಲ್ಲ, ಬೇರೆ ಕಡೆ ಎಲ್ಲರೂ ಹೋಟ್ಲಲ್ಲಿ ಊಟ ಇಟ್ಬಿಡ್ತೀವಿ.
ಅಷ್ಟೇ.
ಒಂದು ಶಾಸ್ತ್ರಕ್ಕೆ ಒಂದು ಕೋಳಿ ಕುಯ್ಕೊಂಡ್ಬಂದ್ಬಿಡ್ತಾರೆ.
ಇಲ್ಲೆಲ್ಲ ಅದನ್ನು ಮಾಡೋ ಸಿಟಿ ಒಳಗೆ ಅದನ್ನೆಲ್ಲ ಮಾಡೋಕ್ಕೆ ಆಗಲ್ಲ.
ಮಾಡೋಕ್ಕಲ್ಲ, ಮಾಡ್ತಿದ್ರು, ಈಗಲೂ ಮಾಡೋರು ಇದ್ದಾರೆ ಕೆಲವರು.
ಹೌದಾ?
ನಾವೆಲ್ಲ ಹಂದಿ ಮಾಂಸ ತಿನ್ನೋದು ಬಿಟ್ಬಿಟ್ವಿ. ಒಂದು ಆಯಿತು 88, 35 ವರ್ಷ ಆಗೋಯ್ತು.
ಹೌದಾ?
ಅದರಿಂದ ಏನೋ ನಮ್ಗೆ ಅನ್ನಿಸ್ಲಿಲ್ಲ, ಸರಿ ಹೋಗಲಿಲ್ಲ ತಿನ್ನೋದು ಬೇಕು ಅಂತ. ಸೊ ನಮ್ಮ ಫ್ಯಾಮಿಲಿನಲ್ಲಿ ಯಾರೂ ತಿನ್ನಲ್ಲ. ನಂಗೆ ಅಲ್ಲಿ ಇಲ್ಲಿ ಫ್ರೆಂಡ್ಸು, ಹೌದು, ಸುಮಾರು ಜನ ಕಾಡಂದಿ ಅಂತಾರೆ, ಹೌದು ವರಾಹ ಅಂದ್ಬಿಟ್ಟು ಹೌದು ನಂಬಿಕೆ ಇದೆಯಲ್ಲ.
ಹಾಂ, ಅದು ಎಲ್ಲರಿಗೂ ಆಗ ಬರಲ್ಲ. ಅದು ಒಂದು ರೀತಿ ವರಾಹ ಅಂತೇಳಿ ನಮ್ಮ ನಂಬಿಕೆ ಇದೆಯಲ್ಲ, ಹಂಗಾಗಿ ಎಲ್ಲರಿಗೂ ಆಗ ಬರಲ್ಲ ಅದು.
ಇವಾಗ ಅಲ್ಲೊಂದು ಗೇಟ್ ಇಟ್ಟಿದ್ದೀನಿ, ಇವಾಗ ಇಲ್ಲಿ ಇಟ್ಬಿಡ್ತೀನಿ ಗೇಟು.
ಹ್ಞೂ.
ನಾಳೆ ದಿನ ಇದಕ್ಕೂ ಟೂರಿಸಮಿಂದ ಪರ್ಮಿಷನ್ ತೊಗೊಂಡು ಇದಕ್ಕೂ ಬೋಟ್ ಗೀಟ್ ಹಾಕಿದ್ರೆ ವಾಟರ್ಗೆ ಚೆನ್ನಾಗಿರುತ್ತೆ ಹೋಗೋದಕ್ಕೆ. ನೋಡಿ, ಇವರು ಅಷ್ಟು ಡೆಪ್ತ್ ಮಾಡಿದ್ದಾರೆ.
ಹಾಂ, ಇದು ಫುಲ್ ಲೇಕ್ ಅಲ್ವಾ?
ಈಗ ನೀರು ಬಂದರೆ ಇದು ಈ ಡೆಪ್ತಲ್ಲಿ ನೀರಿರುತ್ತೆ, ಸೊ ಆರಾಮಾಗಿ ಓಡಾಡ್ಬೋದು.
ಹ್ಞೂ.
ಇದು 14 ಎಕರೆ ಸರ್ಕಾರಿ ಕೆರೆ.
ನೋಡಿ, ನಿಮಗೆ ಪಕ್ಕದಲ್ಲೇ ಸಿಕ್ಕಿದೆ, ಎಷ್ಟು ಚೆನ್ನಾಗಿ ಎಲ್ಲ ಕೂಡಿದೆ ಅಷ್ಟೇ ಅದು.
ಹೌದು ಹೌದೌದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಕೆರೆ ತುಂಬಿಟ್ರೆ.
ಹಾಂ, ಬಾರ್ಡ್ರಿಗೆ ನಿಮಗೆ ಒಳ್ಳೆ ಕೆರೆ.
ನೋಡಿ, ಇದೇ ಫೆನ್ಸಿಂಗ್ ನಂದು ಫೆನ್ಸಿಂಗು.
ಹಾಂ ಅಲ್ವಾ? ನೀವು ಇದು ಕ್ಲೋಸ್ ಮಾಡ್ಕೊತೀರಾ ಬೇಕಂದಾಗ ನಿಮ್ಗೆ ಪರ್ಮಿಷನ್ ನೀವೇ.
ಅದು ಇದು ಒತ್ತುವರಿ ಒತ್ತುವರಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಒತ್ತುವರಿ ಆಗಿ ಇದೆಲ್ಲರಿಗೂ ಆಗಿದ್ದು ನನಗೂ ಆಗುತ್ತೆ.
ಯಾವುದು ಒತ್ತುವರಿ ಆಗುತ್ತೆ?
ಕೆರೆ ಒತ್ತುವರಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮನೆ ಬಂದು ಸರ್ವೆ ಮಾಡ್ಕೊಳ್ಳಿ ಸರ್ವೆ ಅಂದೆ.
ಹೌದಾ?
ನಂದು ಏನಿದೆ ಪಾಣಿನಲ್ಲಿ ಏನು ಡಾಕ್ಯುಮೆಂಟ್ ಇದೆ ಅಷ್ಟು ಜಾಗ ಇಲ್ಲಿ ಕೊಟ್ಬಿಡಿ, ಮಿಕ್ಕಿದ್ದು ನೀವು ಸರ್ಕಾರಿ ಜಾಗಕ್ಕೆ ಬಿಟ್ಬಿಡ್ತೀನಿ ಬಿಡಿ. ನನ್ನ ಗಿಡ ಹಾಕಿದರೆ ಸರ್ಕಾರಕ್ಕೆ ಹೋಗುತ್ತೆ ಬಿಡಿ ಅಂತ.
ಹ್ಞೂ.
ಒಂದು ಅಲ್ಲಿ ಆ ಬೆಟ್ಟ ಇದೆಯಲ್ಲ ಬರುವಾಗ ಅಲ್ಲಿ ಸ್ವಲ್ಪ ಒತ್ತುವರಿ ಇದೆ ಅಂತ ನಂಗೆ ಜಮೀನು ಕೊಟ್ಟವರು ಹೇಳಿದರು.
ಹಾಂ.
ಈಗ ಇಲ್ಲೊಂದು ಗೇಟ್, ದೊಡ್ಡ ಗೇಟ್ ಮಾಡ್ತೀನಿ, ಟ್ಯಾಕ್ಟ್ರ್ ಓಡಾಡುತ್ತೆ ನೋಡಿ, ಎಲ್ಲ ಟ್ಯಾಕ್ಟ್ರುಗಳು ಓಡಾಡ.
ಓ ಹೌದಾ? ಓಕೆ. ಇದು ಕೆರೆ ಅಲ್ವಾ ಅಲ್ಲಿವರೆಗೂ?
ಅದೇ ಆ ಫೆನ್ಸಿಂಗ್ ಇದೆಯಲ್ಲ ನಮ್ಮದು, ಅದು ಕೆರೆ ಅಲ್ಲಿ, ಅದು ಕೆರೆ ಬರ್ತಾ ಇರೋದು 14 ಎಕರೆ ಬರುತ್ತೆ.
ಅಲ್ಲಿವರೆಗೂ ಇದಿಷ್ಟು 14 ಎಕರೆ ಬರುತ್ತಾ?
ಅಲ್ಲಿ ಒಳಗಡೆ ಹೋಗುತ್ತೆ, ಹಂಗೆ ಹಂಗೆ ಹೋಗುತ್ತೆ.
ಓಹೋ,
ಈ ಗುಡ್ಡ ಎಲ್ಲ ಕೆರೆಗೆ ಸಂಬಂಧಪಟ್ಟಿದೆ. ಈ ಗುಡ್ಡ ಎಲ್ಲ ಕೆರೆಗೆ ಸಂಬಂಧಪಟ್ಟಿದೆ.
ಅದೇನೆ. ಹಾಂ, ಇದಿಷ್ಟು ಕಮ್ಮಿ ಇದೆ ಇದು.
ಹೌದು, ಅಲ್ಲಿ ಒಳಗಡೆ ಇದೆಯಂತೆ, ಅಲ್ಲಿ ಒಳಗಡೆ ಹೋಗಿದೆ ಈ ಗುಡ್ಡ.
ಅದೇನೆ.
ಆ ಗುಡ್ಡ ಸೇರ್ಕೊಂಡು ಅಲ್ಲಿವರೆಗೂ ಬರುತ್ತೆ.
ಹ್ಞೂ.
ನನ್ನ ಜಾಗದಲ್ಲಿ ಸ್ವಲ್ಪ ಹೋಗುತ್ತೆ ಒತ್ತುವರಿ ಅಂತ.
ಹೌದಾ?
ಆ ಒತ್ತುವರಿ ಇದ್ದರೆ ಬಿಟ್ಕೊಡ್ತೀನಿ ಅಂತ ಹೇಳಿದೆ.
ಏನು ಮಾಡಿ
ನನಗೇನು ನನ್ನ ಡಾಕ್ಯುಮೆಂಟಲ್ಲಿ ಏನಿದೆ ಆ ಜಾಗ ಇದ್ದರೆ ಸಾಕು.
ನಿಮ್ಮ ಡಾಕ್ಯುಮೆಂಟ್ ಪ್ರಕಾರ 5 ಎಕರೆ ಇದೆ.
3 ಎಕರೆ 3 ಕುಂಟೆ 5 ಮಾಮೂಲಿ ಜಾಗ.
ಹಾಂ. ಹ್ಞೂ
1 ಎಕರೆ 32 ಕುಂಟೆ 3 ಸರ್ವೆ ನಂಬರು.
ಹ್ಞೂ.
1 ಎಕರೆ 32 ಕುಂಟೆ ಏಕರಾಬು,
ಹಾಂ ಹಾಂ.
ಏಕರಾಬು.
ಓಕೆ.
ಸೊ ಎಷ್ಟು 3 ಎಕರೆ 3 ಕುಂಟೆ, 1 ಎಕರೆ 30 ಕುಂಟೆ ಅಂದರೆ 5 ಎಕರೆಗೆ 5 ಕುಂಟೆ ಕಡಿಮೆ, 5 ಕುಂಟೆ ಕಮ್ಮಿ ನನ್ನ ಜಾಗ.
ಇನ್ನು ಕಡಿಮೆ ಟೋಟಲ್ಲು. ಹಾಂ. ಹ್ಞೂ.
5 ಎಕರೆ 5 ಕುಂಟೆ ಕಮ್ಮಿ.
5 ಗುಂಟೆ ಕಮ್ಮಿ.
ಬಟ್ ನನ್ನ ಪ್ರಕಾರ ಕಮ್ಮಿ ಇದೆ ಜಾಗ, ಸ್ವಲ್ಪ ಕಮ್ಮಿ ಇದೆ. ಅದು ಯಾವ ಕಡೆ ಹೋಗಿದೆಯೋ ಗೊತ್ತಿಲ್ಲ. ನಾನೇನು ಅವ್ರು ಸರ್ವೆ ಮಾಡಿಸಿದ್ರು, ನಾನು ಫೆನ್ಸಿಂಗ್ ಹಾಕ್ದೆ ಅಷ್ಟೇ.
ಹಾಂ, 1 ಎಕರೆಗೆ 43 ಕುಂಟೆ ಬರುತ್ತಲ್ವಾ?
40 ಕುಂಟೆ, 40 ಕುಂಟೆ, 43,000 ಚಿಲ್ಲರೆ ಸ್ಕ್ವೇರ್ ಫೀಟು.
40 ಕುಂಟೆ ಬರುತ್ತೆ. 40 ಕುಂಟೆ ಬರುತ್ತೆ. ಸ್ಕ್ವೇರ್ ಫೀಟು 43,500 ಸ್ಕ್ವೇರ್ ಫೀಟ್
ಒಂದು ಕುಂಟೆಗೆ 1,000 ಚಿಲ್ಲರೆ ಅಡಿ,
ಹ್ಞೂ, 1089 ಸ್ಕ್ವೇರ್ ಫೀಟ್ ಏನೋ ಬರುತ್ತೆ ಒಂದು ಕುಂಟೆಗೆ.
80-90 ಬರುತ್ತೆ.
ಅದೇ. ಹಾಂ, ನೀವು ಹೇಳಿ.
ಸೊ 1 ಎಕರೆ 3 ಎಕರೆ ನಂದು ಟೋಟಲ್ ಖರಾಬು, ಎ ಖರಾಬು ಸೇರಿಸಿ, ಎ ಖರಾಬು ಇರೋದು, ಬಿ ಖರಾಬಲ್ಲ.
ಹ್ಞೂ
ಎ ಖರಾಬು ಸೇರಿಸಿ ನಾನು ಸರ್ಕಾರಕ್ಕೆ ದುಡ್ಡು ಕಟ್ಟಿದ್ರೆ ಬಿ ಎ ಖರಾಬು ಮಾಡ್ಕೋಬೋದು. ಈಗ ಅದು ಪ್ರಾವಿಷನ್ ಮಾಡಿದ್ದಾರೆ.
ಹ್ಞೂ.
ಸೊ 5 ಕುಂಟೆ ಕಡಿಮೆ 5 ಎಕರೆ ಬರುತ್ತೆ, 5 ಎಕರೆ ಬರುತ್ತೆ.
5 ಎಕರೆ ಬರುತ್ತೆ.
ಸರ್ ನಾನೇನು ತಲೆ ಕೆಡಿಸ್ಕೊಂಡಿಲ್ಲ, ಅವ್ರು ಫೆನ್ಸಿಂಗ್ ಹಾಕಿದ್ರು, ಇರೋದಷ್ಟು ಸಾಕು.
ಹ್ಞೂ ಹ್ಞೂ.
ಇದು ಕಾಡು ಕರಿಬೇವು ತುಂಬ ಚೆನ್ನಾಗಿರುತ್ತೆ. ಇದು ಚಿಕ್ಕ ಗಿಡ ಇತ್ತು, ಇಲ್ಲೊಂದು ಗಿಡ ಅಲ್ಲೊಂದು ಗಿಡ.
ಇದಾ?
ಆ ವಾಸನೆ ಒಂದೆಲ್ಲ ಕಿತ್ಕೊಂಡು ವಾಸನೆ ನೋಡು, ಅದನ್ನ ಹಂಗೆ ಬಿಡಿಸ್ಕೊಂಡಿದ್ದೀನಿ ನಾನು.
ತೆಗಿಲಿಲ್ಲ ಗಿಡನ. ನೀವು ಕಾರಲ್ಲಿ ಯಾವಾಗಾರು ಮನೆಗೆ ತೊಗೊಂಡು ಹೋಗ್ತೀನಿ, ತೊಗೊಂಡೋಗೋವಾಗ ಘಮ್ಮನ್ನುತ್ತೆ ಕಾರಲ್ಲಿ.
ಹಾಂ ಹಾಂ ಹಾಂ
ಕಟ್ಟಿಬೇಕಿದಿಲ್ಲ, ರೋಜವಾಳ ಗಿಡ ಬಂದ್ಬಿಟ್ಟಿದೆ. ಏಯ್
ಹಾಂ, ಕಾಡು ಕರಿಬೇವು ಅಣ್ಣ, ಮುಳ್ಳು ಕಾಡು ಕರಿಬೇವು ಏನು ಸ್ಮೆಲ್ ಇದೆ ಗೊತ್ತಾ?
ಹಾಂ, ನೀವು ಒಂದಿಷ್ಟು ಕಿತ್ಕೊಂಡು ಮನೇಲಿ ಇಟ್ಕೊಂಡು ಹೋದ್ರೆ ನನ್ನ ಕಾರಲ್ಲೆಲ್ಲ ಗಮ್ಮಂತ ಇರುತ್ತೆ.
ನಾವು ಮನೆಯಲ್ಲಿ ಅಲ್ಲ, ಇದು ಹಿಂಗೆ ಒರೆಸ್ಕೊಂಡು ಹಿಂಗೆ ತಿನ್ಬೋದು.
ತಿನ್ನಿ. ಅದಿಷ್ಟುದ ಇತ್ತು, ಚಿಕ್ಕ ಗಿಡ ಇತ್ತು.
ಹ್ಞೂ,
ಇಲ್ಲೊಂದಿದೆ, ಅಲ್ಲಿ ಮೇಲ್ಗಡೆ ಒಂದಿದೆ, ಎರಡು ಗಿಡ.
ಓಯ್ ಸಖತ್ತಾಗಿದೆ.
ಈಗ ನಮ್ಮ ಹೈಬ್ರಿಡ್ ಕರ್ಬೇವಿನ ಸೊಪ್ಪು ಥರ ಇಲ್ಲ ನೋಡಿ.
ಹಾಂ ಸರ್, ಇಲ್ಲ ಟೇಸ್ಟೇ ತುಂಬ ಚೆನ್ನಾಗಿದೆ.
ಹೌದು, ಅದು ಬೇವಿನ ಗಿಡ ಪಕ್ಕದ್ದು.
ಹ್ಞೂ, ಅದೇ ಅದು ಒಳ್ಳೆ ತಣ್ಣಗಿರುತ್ತೆ, ಅದ್ರ ನೆರಳಲ್ಲಿ ಇದು ಚೆನ್ನಾಗಿ ಬೆಳೆಯುತ್ತೆ, ತುಂಬ ಚೆನ್ನಾಗಿದೆ ಕಾಡು ಕರಿಬೇವು.
ಹೌದು, ಕಟ್ ಮಾಡಬೇಕು, ಕ್ಲೀನ್ ಮಾಡಬೇಕು. ಕಾಡು ಕರ್ಬೆ ನನಗಿಲ್ಲಿ ಲೋಕಲ್ಸ್ ಹೇಳಿ ಗೊತ್ತು, ನಮಗಿಲ್ಲ ನನಗೇನು ಗೊತ್ತು.
ಹಾಂ
ಕೀಳಕ್ಕೆ ಹೋದೆ ಸರ್, ಅದು ಕಾಡು ಕರ್ಬೆ ಕೀಳ್ಬೇಡಿ ಅಂತಂದರು.
ಹಾಂ ಹಾಂ,
ಸೊ ಇವಾಗ ನೋಡಿ ಅದು ಮರ ಆಗಿದೆ. ಅವಾಗ ಇಷ್ಟು ತೊಗೊಂಡು ಹೋಗ್ತೀನಿ ಮನೆಗೆ, ಬೇಕಾದಷ್ಟಾಗುತ್ತೆ.
ನಿಮ್ಮ ಮನೆಗೆ ಬೇಜಾನಾಗುತ್ತೆ. ಕೆಲವರು ಇದನ್ನ ಪುಡಿ
ಅದಲ್ಲದೆ ನಾವು ಹಾಕಿದ್ದೀವಿ ಒಂದು ಕರ್ಬೇವಿನ ಸೊಪ್ಪು, ಈ ಟೇಸ್ಟ್ ಇರಲ್ಲ.
ಟೇಸ್ಟ್ ಬರಲ್ಲ, ಅದು ಹೈಬ್ರಿಡ್.
ವಾಸನೆ ನೋಡಿ ಹೆಂಗಿದೆ, ಗಮ್ಮತ್ತ ಪುಡಿ ಮಾಡಿ ಇಟ್ಕೊಳ್ತಾರೆ.
ಆಮೇಲೆ ಇದನ್ನ ಪುಡಿ ಮಾಡಿ ಇಟ್ಕೊಂತಾರೆ ಕೆಲವರು, ಕರಿಬೇವಿನ ಪುಡಿನ ಅಂತ ನೋಡಿ.
ಹೌದು ಹೌದು,
ಇದು ನಮಗೆ
ಇಷ್ಟಿಷ್ಟಪ್ಪ ಬರುತ್ತೆ ಅದು. ಇದು ಕ್ಯಾನ್ಸರ್ಗೆ ಒಳ್ಳೇದು.
ಅದು ಮಾರ್ಕೆಟಲ್ಲಿ ಸಿಗುತ್ತೆ ಇಷ್ಟಪ್ಪ.
ಹೌದು, ಅದೇ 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 ಅಲ್ಲಿದೆ ಗಿಡ, ಮನೆ ಹತ್ರ ದೊಡ್ಡದಾಗಿದೆ, ಚಿಕ್ಕದಾಗಿರುತ್ತೆ.
ಅದೇನಾ ಇದು ರಾಮ್ ಫಲ ಸ್ವಲ್ಪ ಈ ಸೈಜ್ ಇರುತ್ತೆ, ಸೀತಾಫಲ ನಾರ್ಮಲ್.
ಒಂದು ಗಿಡದಲ್ಲಿ ಎರಡೂ ಬರುತ್ತೆ, ರಾಮಫಲ ಲಕ್ಷ್ಮಣ ಫಲ ಎರಡೂ ಬರುತ್ತೆ.
ಹಾಂ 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 ಹಾಂ,
ಒಂದು ಕೆಂಪಗಿರುತ್ತೆ, ಅದು ಬಿಡುತ್ತೆ ಅದು ಒಂದೇ ಗಿಡದಲ್ಲಿ.
ಓಹೋ, ಹೌದಾ?
ಅದೇನೋ ಗೊತ್ತಿಲ್ಲ ನಂಗೆ, ನಾಟಿನ ಏನು ಅಂತ. ಒಂದು ಗಿಡದಲ್ಲಿ ಬಂದು ಎರಡೂ ಬಂತು, ಒಂದು ರೆಡ್ಡಿಶು ಬರುತ್ತೆ, ಇಷ್ಟಪ್ಪನೂ ಬರುತ್ತೆ. ಮನೆ ಹತ್ರ ಇದೆ ಈಗ.
ಹಾಂ ಹಾಂ ಹಾಂ, ಮಡ್ಪಿಟ್ಟು. ಸೊ ಹಳ್ಳಿಗಳಲ್ಲಿ ಸ್ಪೆಷಲಿ ಈ ಕೆಸರುಗದ್ದೆ ಓಟ, ಕೆಸರುಗದ್ದೆಯಲ್ಲಿ ಆಟ ಆಡ್ತಕ್ಕಂಥದ್ದು, ಬೇರೆ ಬೇರೆ ಆ್ಯಕ್ಟಿವಿಟೀಸು ನಾರ್ಮಲಿ ಮಾಡ್ತಾರೆ. ಬಟ್ ಸಿಟಿಗಳಲ್ಲಿ ಅದಿರಲ್ಲ. ಸೊ ಇಲ್ಲಿ ಅದಕ್ಕೆ ಅಂತಲೇ ಒಂದು ಸ್ಪೇಸ್ ಮಾಡಿದ್ದಾರೆ. ಇಲ್ಲಿ ಸ್ಪೆಷಲಿ ಈ ಹೋಮ್ ಸ್ಟೇಗೆ, ಬಿಲ್ವ ಹೋಮ್ ಸ್ಟೇಗೆ ಬರೋರಿಗೆ ಇದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಖಂಡಿತ ಆಗುತ್ತೆ. ಆರಾಮಾಗಿ ಏನೋ ಮಡ್ ವಾಲಿಬಾಲ್, ಮಡ್ ಕಬಡ್ಡಿ, ನಿಮಗೆ ಏನು ಗೇಮ್ ಬೇಕು, ನಿಮಗೆ ಏನು ಖುಷಿ ಬರುತ್ತೆ ಅದನ್ನು ಇದರೊಳಗಡೆ ಆಡ್ಬೋದು. ಆಲ್ಮೋಸ್ಟ್ ರೆಡಿನೇ ಆಗೋಗಿದೆ. ಹಾಂ, ಅದ್ಭುತವಾಗಿದೆ.
ಮತ್ತು ಅದು ಆಯುರ್ವೇದಿಕ್ ಇದು.
ಬಹುಶಃ ಹಾಂ ಸ್ಪೆಷಲಿ ಇದರಲ್ಲಿ ಇನ್ನೊಂದು ಅವಾಗಲೇ ನಾನು ಹೇಳಿದೆ, ಆ್ಯಕ್ಚುಲಿ ಇನ್ನೊಂದು ಸಲ ಹೇಳ್ತೀನಿ.
ಇನ್ಕ್ಲೂಡಿಂಗ್ ಆಯುರ್ವೇದಿಕ್ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನಂದ್ರೆ ಈ ಮಡ್ ಜೊತೆಯಲ್ಲಿ ಒಂದಷ್ಟು ಆರೋಗ್ಯಕ್ಕೆ ಬೇಕಾಗಿರುವಂತಹ ಒಂದಷ್ಟು ಸೊಪ್ಪುಗಳು ಅಥವಾ ಆಯುರ್ವೇದಿಕ್ ಕಂಟೆಂಟ್ ಇರ್ತಕ್ಕಂತಹ ಬೇವು ಇರ್ಬೋದು, ಬಿಲ್ವ ಇರ್ಬೋದು, ಬೇರೆ ಬೇರೆ ಆಯುರ್ವೇದಿಕ್ ರಿಲೇಟೆಡ್ ಆಯುರ್ವೇದಿಕ್ಕಿಗೆ ಬಳಸುವಂತಹ ಸೊಪ್ಪುಗಳನ್ನು ಕೂಡ ಇದಕ್ಕೆ ಬಳಸ್ತಾರೆ, ಅಂದ್ರೆ ಹಾಕ್ತಾರೆ. ಸೊ ಮಡ್ ಬಾತ್ ಅಥವಾ ಆಟ ಅಂತ ಏನು ಆಡ್ತೀರಾ ನೀವು, ಅದ್ರ ಜೊತೆಲಿ ನಿಮಗೊಂದು ಆರೋಗ್ಯಕ್ಕೂ ಹೆಲ್ಪ್ ಆಗೋ ರೀತಿಯಲ್ಲಿ ಒಂದು ಕಾನ್ಸೆಪ್ಟ್ ಅನ್ನ ರೂಪಿಸಿದ್ದಾರೆ
ಇಲ್ಲಿ ಒಂದು ಕೌ ಶೆಡ್ ಮಾಡೋಣ ಅಂತಿದ್ದೀನಿ ಈ ಜಾಗದಲ್ಲಿ.
ಇಲ್ಲಿ.
ಒಂದು ಕೌ, ಒಂದೆರಡು ನಾಲ್ಕು ಎರಡು ಹಸು, ಮಲ್ನಾಡು ಗಿಡ್ಡ ನ್ಯಾಚುರಲ್ಲು ಅದು ಮಾಡೋಣ.
ಹಾ ಹಾ ಈ ಮಧ್ಯದಲ್ಲ,
ಈ ಮಧ್ಯದಲ್ಲ ಆ ಕಡೆ ಜಾಗ ಇದೆ ಅಲ್ಲಿ, ಅಥವಾ ಇಲ್ಲಿ ಮುಂದೆ.
ಅದೇನೆ ಇದ್ರ ಮಧ್ಯದಲ್ಲಿ ಕುರಿ ಬಿಡ್ಬೋದು ಅಲ್ವಾ?
ಇಲ್ಲಿ ನಾನು ಒರಿಜಿನಲ್ ಅನ್ಕೊಂಡಾಗ ಇಲ್ಲಿ ಮಧ್ಯದಲ್ಲಿ ಮೆಟ್ಲು, ಬಂಡೆನೇ ರೂಮ್ ಒಳಗಡೆ ಬರ್ತಿತ್ತು.
ಹಾ ಹಾ ಗೊತ್ತಾಯ್ತು.
ಇಲ್ಲೊಂದು ರೂಮು, ಬಂಡೆ ಒಳಗಡೆನೇ ರೂಮು, ಆ ಕಾನ್ಸೆಪ್ಟ್ ಅನ್ಕೊಂಡಿದ್ದು.
ಹಾ ಗೊತ್ತಾಯ್ತು. ಇದು ಎರಡು ವಾಲು, ಎರಡು ವಾಲು, ಇದ್ರ ಮೇಲ್ಗಡೆ ರೂಮ್ ಅಂತ ಕಾನ್ಸೆಪ್ಟ್.
ಇಲ್ಲಿ ಬೇರೆ ಥರ. ಹೌದು ಹೌದು, ರೂಮು ಅನ್ಕೊಂಡಿದ್ದು. ಸ್ಪೇಸು ಸಾಲಲ್ಲ ಅದು. ಸೊ ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಅದನ್ನ ಬೇರೆ ಕಡೆ ಮಾಡಿದೆ, ಅಲ್ಲಿ ಮಾಡಿದೆ.
ಹಾ
ಸೊ ಈ ಜಾಗನ ಬಳಸ್ಕೊಳ್ತೀನಿ, ದನದ ಕೊಟ್ಟಿಗೆನೋ ಆ ಥರ ಏನಾದರೂ ಒಂದು ಬಳಸ್ಕೊಂಡು, ಇಲ್ಲೋ ಇಲ್ಲ ಅಲ್ಲೋನೋ ಎಲ್ಲ ಪಕ್ಕ ಪಕ್ಕದಲ್ಲಿ ಕೋಳಿ ಅದು ಇದು ಎಲ್ಲ ಒಂದಷ್ಟು ಥರ.
ಹಾ ಒಂದ್ ಇದ್ರ ತರ. ಹಾ ಚೆನ್ನಾಗಿರುತ್ತೆ.
ಕೋಳಿಗೆ ಒಂದು ಶೆಡ್, ಒಂದು ಗೂಡು, ಮೊಲಗಳಿಗೆ ಒಂದು, ಕುರಿಗೊಂದು, 4 ಕುರಿ, ಜಾಸ್ತಿ ಇಲ್ಲ.
ಕೋಳಿ ಒಂದ್ ಶೆಡ್ಡು, ಕುರಿಗೊಂದು,
ನಮ್ಮ ಹುಲ್ಲೇ ಮೇಯ್ಕೊಂಡು ಇಲ್ಲೇ ಇರ್ತವೆ. ದನ, ಎರಡು ದನ, ಎರಡು ದನ, ಆ ಥರ ಒಂದು 4-5, 4 ಅನಿಮಲ್ ಅಷ್ಟೆ.
ಸುಮ್ಮನೆ ಬಂದವ್ರಿಗೆ ಒಂದು ಎಕ್ಸ್ಪೀರಿಯನ್ಸ್ ಎರಡು ದನ. ಅದನ್ನ ನಿಮಗೆ ಒಂದು ಫಾರ್ಮ್ ಹೌಸ್ ಫೀಲ್ ಬರುತ್ತೆ, ಹಳ್ಳಿ.
ಮತ್ತು ಇದು ಅದೇನೋ ದೊಡ್ಡ ಕೋಳಿ ಬರುತ್ತಲ್ಲ, ಮತ್ತೆ ಆ ಟರ್ಕಿ ಕೋಳಿ ಒಂದೆರಡು ಬಿಡ್ತೀನಿ.
ಆ ಟರ್ಕಿ.
ಯಾಕೆಂದರೆ ಅದು ಟರ್ಕಿ ಕೋಳಿನ ತಿನ್ನೋರು ಇದ್ದಾರೆ, ಬಟ್ ನಾನೇನು ಬಿಡ್ತೀನಿ ಅಂತಂದರೆ ಅದು ಈ ಹಾವು, ಟರ್ಕಿ ಕೋಳಿ ಇದ್ರೆ ಹಾವೆಲ್ಲ ಬರಲ್ವಂತೆ ಅದು ಹೇಳಿದ್ರು.
ತಿಂತಾರೆ ತಿಂತಾರೆ. ಹಾ ಅದು ಹೇಳ್ತಾರೆ, ಕರೆಕ್ಟ್.
ಅದಕ್ಕೆ ಒಂದೆರಡು ಕೋಳಿ ತಂದು ಬಿಡೋಣ ಅಂತ.
ಹೌದಲ್ಲ?
ಅಂದರೆ ಏನೋ ಒಂದು ಪ್ರಾಪರ್ ಫೆನ್ಸಿಂಗ್ ಆದಮೇಲೆ, ಆ ಕಡೆ ಗೇಟ್ ಕಿತ್ತಿದೆ ಇವಾಗ, ಅದಾದಮೇಲೆ ನಮ್ಮ ಸ್ಟಾಫ್ ಎಲ್ಲ ಬಂದಮೇಲೆ ಕರೆಕ್ಟಾಗಿ ಸೊ ಎಲ್ಲ ನೋಡೋದಕ್ಕೆ ಹೋಗ್ಬೇಕು. ಈಗ ಒಬ್ಬನೇ ಇರೋದು ಪಾಪ, ಓಡಾಡ್ತಾ ಇರ್ತಾನೆ ಅವನು.
ಹಾ ಅವನಿಗೆ ಓಡಾಡೋಕೆ ಕಷ್ಟ ಆಗುತ್ತೆ.
ಇನ್ನೊಂದು ಫ್ಯಾಮಿಲಿ ಬಂದಿಟ್ಟರೆ ಎರಡು ಫ್ಯಾಮಿಲಿ ಆಗುತ್ತೆ ಅವಾಗ. ಆಮೇಲೆ ಅಲ್ಲಲ್ಲೂ ಬಂಡೆಗಳ ಮೇಲೆ ಸೋಲಾರ್ ಲೈಟ್ಗಳು ಹಾಕ್ತೀನಿ.
ಹಾ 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 ಅದೇ ರಾತ್ರಿ ಅದು ಹೊತ್ಕೊಳ್ಳುತ್ತೆ, ಬೆಳಿಗ್ಗೆ
ಸೊ ತಾನೇ ತಾನಾಗಿ ಉರ್ಕೊಳ್ಳುತ್ತೆ. ಮತ್ತು ಆ ಬಂಡೆ ಮೇಲೊಂದು, ಅಲ್ಲೊಂದು, ಈ ಬಂಡೆ ಮೇಲೊಂದು ಹಾಕಿದ್ರೆ ಆ ಜಾಗಕ್ಕೆ ಸಾಕು ಬೆಳಕು.
ಆಯಾ ಪ್ಯಾಚ್ಗಳಿಗೆ ಆಟೋ ಅದು ಬೆಸ್ಟ್.
ವೈರೆಲ್ಲ ಎಳ್ದು ಮಾಡೋಕ್ಕಾಗಲ್ಲ, ಹಂಗೆ ತಂದು ಬಂಡೆಗೆ ಹಾಕ್ಬಿಡ್ತೀನಿ.
ಅದು ಆಟೋಮೆಟಿಕ್ಕಾಗಿ ನೈಟಲ್ಲಿ ಆನ್ ಆಗುತ್ತೆ, ಬೆಳಗ್ಗೆ ಆಫ್ ಆಗುತ್ತೆ, ಅದು ಕೆಲಸ ಇಲ್ಲ ಅದು.
ಹೌದು ಹೌದು, 4-5 ಲೈಟು ಒಂದಿದೆ ಅಲ್ಲಿ ಹಾಕ್ಸ್ಬಿಡ್ತೀನಿ, ಅಲ್ಲೊಂದು ಇಲ್ಲೊಂದು ಎಲ್ಲ ಹಾಕ್ಸ್ಬಿಟ್ರೆ.
ಹೌದಾ? ಇಲ್ಲಿ ಮುಂದೆ ಎಲ್ಲ ಒಂದು ಸೋಲಾರ್ ಪ್ಲಾಂಟ್ ಇದೆ ಅಲ್ಲ?
ಎಲ್ಲ ತುಂಬ ಇದೆ ಇವ್ರದ್ದು, ಅದಾನಿ ಗ್ರೂಪ್ದು.
ಹೌದಾ? ಅದಾನಿ ಅವ್ರದ್ದಾ?
ಅದಾನಿ ದನಗಳ ಶೆಡ್ ಇಲ್ಲಿ ಮಾಡ್ತೀನಿ ಪಕ್ಕದಲ್ಲಿ, ಮುಕ್ಕಾಲು ಭಾಗ, ಇಲ್ಲಾಂದರೆ ಕೆಳಗಡೆ ಮಾಡ್ತೀನಿ. ಮರಗಳ ಪಕ್ಕದ ಹಂಗಂಗೆ ಮಾಡಿಕೊಂಡ್ರೆ
ಚೆನ್ನಾಗಿರುತ್ತೆ
ಇದು ಇಲ್ಲೂ ಮಾಡ್ಬೋದು. ಮರಗಳು ದೊಡ್ಡದಾಗಿದೆ.
ಅಲ್ವಾ? ದೊಡ್ಡದಾಗುತ್ತೆ ಅಷ್ಟರಲ್ಲಿ, ಈಗ ದೊಡ್ಡದಾಗಿದೆ ಆಲ್ರೆಡಿ.
ಹೌದು. ಆಮೇಲೆ ಈ ಬಂಡೆ ಮೇಲಿಂದ ಒಂದು ಐಡಿಯಾ ಮಾಡ್ತಾ ಇದ್ದೀವಿ.
ಹಾಂ
ಬಾಲಿ ಸ್ವಿಂಗ್ ಹೆಸರು ಕೇಳಿದ್ಯಾ? ಅದು ಭಾಳ ಫೇಮಸ್ಸು ಬಾಲಿನಲ್ಲಿ.
ಅದು ಫುಲ್ ಹೊರಗೆ ಹೋಗಿ ಹಿಂಗೆ ಬರುತ್ತೆ ಆ ಹೈಟಲ್ಲಿ ಪ್ರಪಾತ.
ಅದು ಪ್ರಪಾತ ಥರ ಇರುತ್ತೆ ಅಲ್ಲ ನಮ್ಮಲ್ಲಿ.
ಇದು ವಿಡಿಯೋ.
ಆ ಫೀಲ್ಗೆ ನೋಡಿ ಇಷ್ಟು ಹೈಟ್ ಇದೆ. ಈ ಬಂಡೆ ಮೇಲೆ ಮಾಡೋಣ ಅಂತ.
ಹ್ಞೂ
ಈ ಬಂಡೆ ಮೇಲೆ ಎರಡು ಆ್ಯಂಗಲ್ ಹಾಕ್ಬಿಟ್ಟು ದೊಡ್ಡದು ತಳ್ಳೋದಕ್ಕೊಬ್ಬ ಮಾಡಿದ್ರೆ ಆ ಫೀಲ್ ನೋಡಿ ಕೆಳಗಡೆ ಹೆಚ್ಚು ಕಮ್ಮಿ 40-50 ಅಡಿ ಆಳ ಇದೆ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ. ಹೌದು,
ಅಲ್ಲಿ 300-400 ಇರುತ್ತೆ ಬಾಲಿನಲ್ಲಿ.
ಜಾಸ್ತಿ ಇದೆ ಅದು.
ಬಾಲಿನಲ್ಲಿ 300-400 ಇರುತ್ತೆ, ಇಲ್ಲಿ 40-50 ಅಡಿ ಆಳ ಬರುತ್ತೆ.
ಅದೊಂದು ಐಡಿಯಾ ಇದೆ ಮಾಡೋದಕ್ಕೆ.
ಆಮೇಲೆ ಅದು ಎವ್ರಿ ಡೇ ಚೆಕ್ ಮಾಡಬೇಕು, ಬೆಳಿಗ್ಗೆ ಸಂಜೆ ಸ್ವಿಂಗು ಅದೊಂಥರ ವೆಹಿಕಲ್ ಥರ ಅದು ಮೇಂಟೆನೆನ್ಸ್.
ಹೌದು, ಎವ್ರಿ ಡೇ ಇದೆ. ಆ್ಯಕ್ಚುಲಿ ಇಲ್ಲಿ ಮಾಡೋಣ ಅಂದ್ಕೊಂಡಿದ್ದು, ಇದು ನಾವು ಸ್ಟಾಫ್ ರೂಮ್ ಮಾಡಿಬಿಟ್ವಲ್ಲ, ಸ್ಟಾಫ್ ರೂಮ್ ಮಾಡಿಬಿಟ್ವಿ.
ಹಾಂ, ಹಂಗೆ ರೋಲ್ ಮಾಡಿ. ಹ್ಞೂ
ಸ್ಟಾಫ್ ರೂಮೇ ನಂಗೆ ಎಷ್ಟು ತಿಂತು ಗೊತ್ತಾ ದುಡ್ಡು.
ಓ
ಇಲ್ಲಿ ಮಾಡೋಣ ಅಂದ್ಕೊಂಡಿದ್ದೆ, ಈ ಸ್ಟಾಫ್ ರೂಮ್ ಇಲ್ಲ ಅಂದಿದ್ರೆ ಇಲ್ಲಿ ಮಾಡಿ ತಳ್ಳೋದಕ್ಕೂ ಜಾಗ ಇದೆ.
ಹಾಂ, ಓ ಈ ಜಾಗದಲ್ಲಿ. ಹಾಂ ಹಾಂ ಹ್ಞೂ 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 ಹ್ಞೂ
ಹಾಂ ನೋಡಿ ಇಲ್ಲಿ ಹಿಂಗೆ ಹೋಗಿ ಹಿಂಗೆ ಬಂದರೆ ಕೆಳಗಡೆ ಮರಗಳು. ಈಗಲೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಇಲ್ಲಿ ತಳ್ಳೋದಕ್ಕೆ ಜಾಗ ಇದೆ, ಇಲ್ಲಿ ನಿಲ್ಲಿಸಿದ್ರೆ ಇದು ಮಧ್ಯೆ ಹೋಗುತ್ತೆ. ಅಂದರೆ ಮರ ಗಿಡ ದೊಡ್ಡದಾಗ್ಬಿಡುತ್ತೆ. ಮರ ಇದು ಎರಡು ಗಿಡ ತೆಗಿಬೇಕಾಗತ್ತೆ, ಈ ನಾಲ್ಕು ಗಿಡ ತೆಗಿಬೇಕಾಗುತ್ತೆ.
ಹೌದು, ಅದು ಹೈಟ್ ಆದರೆ ಇಲ್ಲೇನು ಬಡಿಯಲ್ಲ, ಹಿಂಗೆ ಹಿಡ್ಕೊಂತಾರಲ್ಲ.
ಇಲ್ಲಿ ಬಡಿಯಲ್ಲ, ಅಂದರೆ ದೊಡ್ಡ ಉಯ್ಯಾಲೆ ಹಾಕ್ಬಿಟ್ರೆ ಸುಮ್ಮನೆ ಹಂಗೆ ಜಸ್ಟ್ ಸ್ವಿಂಗ್ ಇರುತ್ತೆ, ಮನೆಗಳಲ್ಲಿ ಇರುತ್ತವಲ್ಲ ಆ ಥರದ್ದು.
ಹ್ಞೂ, ಸುಮ್ಮನೆ ಹಿಂಗೆ ಹೋಗಿ ಒಂದು ಫೀಲ್ ಹಾಳ ನೋಡಿ.
ಸಿಂಗಲ್ ಫೀಲ್, ಸಿಂಗಲ್ ಉಯ್ಯಾಲೆ ನಿನ್ಗೆ ಆ ಫೀಲ್ ಬರುತ್ತೆ, ಯಾವುದೋ ಹೆದರಿಕೆ ಅದು ಈ ಬಂಡೆ ಮೇಲೆ.
ನಿಜ,
ಇಲ್ಲಿ ಸುಮ್ಮನೆ ಫೀಲು, ತಳ್ಳಿದ್ರೆ ಅವ್ರ ಕಡೆಯವರೇ ತಳ್ಳೋದು, ಬೆಲ್ಟ್ ಗಿಲ್ಟ್ ಎಲ್ಲ ಹಾಕಿ.
ಹೌದು.
Daily ಮಾಧ್ಯಮ ಅಶೋಕ್ ದಾವಣಗೆರೆ, ನಾನು ಬೆಣ್ಣೆ ದೋಸೆ ಅಂತ ಕರಿತೀನಿ ಅವ್ರನ್ನ ಯಾವಾಗಲೂ. ಯಾಕೆ ಬೆಣ್ಣೆ ದೋಸೆ ದಾವಣಗೆರೆಯಿಂದ ಬಂದಿದ್ದು ಬೆಂಗಳೂರಿಗೆ. ಸೊ ಆ ಥರ ಅವರು ದಾವಣಗೆರೆಯಿಂದ ಬಂದಿದ್ದಾರೆ. ಅವರು ಬೇರೆ ಬೇರೆ ವಾಹಿನಿಗಳಲ್ಲಿದ್ದಾಗ ನನಗೆ ಭಾಳ ಪ್ರೀತಿಯಿಂದ ನಮ್ಮ ಚೇಂಬರ್ಗೆ ಬರೋದಾಗಲಿ ಇನ್ನೊಂದಾಗಲಿ ಯಾವ್ದಾದ್ರು ಇದ್ದಾಗ, ಅಣ್ಣ ಇದಕ್ಕೆ ಇದ್ರ ಬಗ್ಗೆ ನಿಮ್ಗೇನು ಕಾಮೆಂಟು, ಆ ಒಂದು ಡಿಬೇಟ್ ಇದೆ ಚಾನಲ್ಗೆ ಬನ್ನಿ ಅಂತ ಕರೆಯೋರು. ಈಗ ಅವರೇ ಒಂದು ಸ್ವಂತ ಚಾನಲ್ ಮಾಡಿದ್ದಾರೆ daily madhyama ಅಂತ. ಅವರಿಗೆ ಶುಭವಾಗಲಿ. Daily ಮಾಧ್ಯಮ ಇನ್ನೂ ಹಲವಾರು ನಮ್ಮಂಥವರ ಒಂದು ಸಂದರ್ಶನಗಳನ್ನು ಅವ್ರು ಮಾಡಲಿ, ಬ್ಯುಸಿಯಾಗಿರಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Daily ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಅದು ಬೆಲ್ ಐಕಾನ್ ಏನೋ ಒಂದಿರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಐಡೆಂಟಿಫಿಕೇಷನ್ ನೋಟಿಫಿಕೇಷನ್ ಬರುತ್ತೆ.